ಒಂದು ಇಲೆಕ್ಷನ್ ಅಂತ ಬರಾಕೈತಿ. ಅಂತ ಮಲ್ಲಿಕಾರ್ಜುನ ಮಲ್ಲಿಕಾರ್ಜುನ ಇರ್ತಾರೆ ಹಂಗೆ ನಮ್ಮ ಅವ್ರ ಉದ್ದೇಶ ಒಂದು ಎಲ್ಲ ಐದು
Audio
ಇದೆ, ಹಿಂದಿನಿಂದ ಬಂದಿತ್ತು. ಖಾದ್ರಿ ಶಾಮಣ್ಣವ್ರ ಪ್ರಶ್ನೆ ಅವರು, ಖಾದ್ರಿ ಪ್ರಶ್ನೆ ಅವ್ರನ್ನ ಸಹಿತ ಇತ್ತು, ಹಿಂಗಿತ್ತು ಅದು. ಅದನ್ನು ಮತ್ತೆ ಮಾಡ್ಬೇಕಂತ ಆಗಲೇ ಸಿ ಎಮ್ಗೆ ಎರಡು ಥರ ಹೇಳಿದ್ದೀನಿ, ಮತ್ತು ಅದನ್ನು ಒತ್ತಾಯ ಮಾಡ್ತೀವಿ. ಇದು ಹಿಂದಿನಿಂದ ಬರುವಂಥ ಹೌಸ್ ಆಗಬಾರ್ದು ಅನ್ನೋದಕ್ಕೆ ನಾನು ಮೊನ್ನೆ ಒಂದು ನಾಲ್ಕು ದಿವಸದಿಂದ ಪತ್ರಿಕೆಯಲ್ಲಿ ಬಂದಿದೆ, ಅದನ್ನು ಮಾಡ್ತೀವಿ. ಅಂದ್ರೆ ನಾಮಿನೇಟ್ ಮಾಡುವಾಗ ಈ ರಾಜ್ಯದಲ್ಲಿ ಸುಪ್ರಸಿದ್ಧವಾದಂಥ ಸಾಹಿತಿಗಳಿರ್ಬೋದು, ಸಂಗೀತಗಾರರಿರ್ಬೋದು, ಅದೆಲ್ಲ ಅದಕ್ಕೊಂದು ಏನಾಯ್ತಲ್ಲ ಹೆಡ್ಡಿಂಗ ಹೆಡ್ಡಿಂಗ್ ಏನಾಯ್ತು
ಸರ್, ಭಾರತ ಸಂವಿಧಾನದಲ್ಲಿ ಅವಕಾಶ ಕಲ್ಪಿಸಿದೆ.
ಅದೇ ಭಾರತ ಅದೇ ಅದು ಏನಂತಾರೆ ಅದಕ್ಕೆ
ಯಾವುದು ಸರ್? ಇದು ಕಲಾ ಕಲಾಕ್ಷೇತ್ರ, ಸಮಾಜ ವಿಜ್ಞಾನ, ಕಲೆ.
ಸಂವಿಧಾನದಲ್ಲೇ ಒಂದು ಇದಿದೆ, ಅದು ಕಲಾಕ್ಷ ಇವೆಲ್ಲ ಹೇಳಿನಿ. ಅದಕ್ಕೆ ಆ ರೀತಿ ಬರುವಂಥ ರೀತಿಯಿಂದ ನೀವೆಲ್ಲ ನಮ್ದು ಹೇಳಿದ್ದನ್ನೆಲ್ಲ ನೀವು ಮಾಧ್ಯಮದಲ್ಲಿ ಬರ್ದಿರಿ. ಈಗಾಗಲೇ ಸರ್ಕಾರಕ್ಕೆ ಸ್ವಲ್ಪ ಗಮನ ಬಂದೈತಿ. ಈಗ ನಾಲ್ಕು ನಾಮಿನೇಷನ್ ಬರ್ತಾವೆ ನೆಕ್ಸ್ಟ್ ಜನವರಿ, ಈಗ ಮೂರು ಬಂದಾವ. ಯೋಗೀಶ್ ರಾಜೀನಾಮೆ ಕೊಟ್ಟ, ವೆಂಕಟೇಶ್ ಅವರು ಮತ್ತು ರಾಠೋಡ್ ಮೂರು, ತಿಪ್ಪೇಸ್ವಾಮಿ ಜನವರಿ ನಾಲ್ಕು ಬರ್ತಾವೆ. ಅವಾಗ ನಾಮಿನೇಟ್ ಮಾಡುವಾಗ ಸರ್ಕಾರಗಳೇನಂದ್ರೆ ಇದೇ ಏನು ಹೇಳಿಲ್ಲ, ಇಂಥವ್ರು ನಾಮಿನೇಟ್ ಮಾಡಬೇಕು ಅನ್ನೋಂಥದ್ದೊಂದು ನಮ್ಮದೊಂದು ಕೋರಿಕೆ ಇದೆ. ಮತ್ತು ಸಾರ್ವಜನಿಕರಲ್ಲಿ ಅದು ಇದೆ. ಅಂಥವರೆಲ್ಲ ಬರ್ಲಿಕ್ಕೆ ನೋಡಿ, ಸಿದ್ಧಲಿಂಗಯ್ಯ ಅದು ಇದ್ದಾಗ, ದೊಡ್ಡ ರಂಗಿಯವರು ಇದ್ದಾಗ ಭಾಳ ಗಂಭೀರವಾಗಿ ಸದನ ನಡೆದಾಗ, ಗಲಾಟೆ ಆದಾಗ ಅವರೊಂದು ಯಾವ್ದಾರು ಒಂದು ಹಾಡವನ್ನು ಮತ್ತು ಹಾಕಿ ಇಡೀ ಸದನವನ್ನು ಏನನ್ನು ಸಮಾಧಾನ ಮಾಡ್ತಾರೆ, ಹಂಗೆ ಮಾಡ್ತಾರೆ. ಅದಕ್ಕೆ ಅದು ಆಗಬೇಕು ಅನ್ನೋಂಥ ಒತ್ತಾಯ ಮಾಡ್ತಾರೆ.
ಸರ್ಕಾರಕ್ಕೆ ಏನಾರ
ಹಂಡ್ರೆಡ್ ಪರ್ಸೆಂಟ್ ಸಲಹೆ ಕೊಟ್ಟಿವಿ.
ಸರ್ಕಾರ ಏನಾರ ರೆಸ್ಪಾನ್ಸ್ ಕೊಟ್ಟಿದೆ?
ಸರ್ಕಾರ ಇನ್ನೂ ಇಲ್ಲ. ಈಗಿನ ದಿನಮಾನ ಸರ್ಕಾರಕ್ಕೂ ಭಾಳ ಮುಜುಗರ ಈಗಿನ ದಿನಮಾನಗಳಲ್ಲಿ. ಅವಾಗ ರಾಮಕೃಷ್ಣ ಹೆಗಡೆಯವರು ಅವರು ಇದ್ದರು, ಬಡ ಬಡ ಯಾರನ್ನ ಮಾಡಿ ಹೋಗೋದು ಬಿಡ್ತಿದ್ರು ಅವರೆಲ್ಲ. ಈಗ ಅದೆಲ್ಲ ರಾಜಕೀಯ ಏರುಪೇರು ಸ್ವಲ್ಪ ಎಲ್ಲ ಕಷ್ಟ ಆಗ್ತದೆ, ಅದನ್ನು ಹೇಳಕ್ಕೆ ಹೋಗಿಲ್ಲ, ಬಟ್ ನಾವು ಮಾಡಿ ತೋರಿಸ್ತೀವಿ.
ಇಲ್ಲ, ಅವರು ಅವರು ಸಂಗೀತಗಾರರು ಬೇರೆ ಬೇರೆ ಸಾಹಿತಿಗಳು ಕೊಟ್ಟ ಪೊಲಿಟಿಕಲ್ ಜನನ ತಗೊಂಡು.
ಅದೇ ಹೇಳಿನಿ ಮೊನ್ನೆ ಹೇಳೀನಿ, ಲಾಸ್ಟ್ ಟೈಮ್ ಹೇಳಿನ, ತಗೋಬಾರ್ದು ಅಂತ ನಮ್ಮ ಒತ್ತಾಯ. ಈಗೂ ಸಹಿತ ನಾನು ನಲವತ್ತೈದು ವರ್ಷ ಇದು ನಾನು ವಿಧಾನ ಪರಿಷತ್ನಲ್ಲಿ ನನ್ನ ಅರ್ಧ ವಯಸ್ಸಿಗಿಂತ ಹೆಚ್ಚು ಇಲ್ಲೇ ಕಳೆದೀನಿ. ನಮ್ದೇನಂದ್ರೆ ಅವತ್ತಿನ ಕಾಲಕ್ಕೆ ಹೆಂಗೆ ನಡೀತಿತ್ತು ನೋಡಿ, ಒಂದು ಉದಾಹರಣೆ ಹೇಳ್ತೀನಿ. ನರಸಿಂಹಯ್ಯ ಅವರು ಬಂದು ಶಿಕ್ಷಣ ಬಗ್ಗೆ ಅವರು ನಾವು ಮಾತಾಡ್ತೀವಿ. ಮಾತಾಡುವಾಗ ಈಗಿನ ಸಿಸ್ಟಮ್ ವ್ಯವಸ್ಥೆ ಹೆಂಗೈತೆ ಅಂತ ಹೇಳಿದ್ರು ಅವರು. ಆಕಳ ಬಗ್ಗೆ ಒಂದು ನಿಬಂಧ ಬರೀರಿ, ಬರೆದ್ರೆ ಆಕಳ ಮಾಧ್ಯಮದಲ್ಲಿ ಭಾಳ ಸಣ್ಣ ನೋಡಿದ್ದೀನಿ ನಾನು ಕಳೆದ ಒಂದು ಎರಡು ಮೂರು ವರ್ಷ ಎರಡು ಮೂರು ದಿನಗಳಿಂದ ಉತ್ತರ ಕರ್ನಾಟಕದ ಬಗ್ಗೆ.